ಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಕೆರೆಯಲ್ಲಿ ನೂರಾರು ಸತ್ತ ಹಂದಿಗಳು ಪತ್ತೆ ಹಂದಿಗಳಿಗೆ ಆಫ್ರಿಕನ್ ಜ್ವರ ಹರಡಿ ಸತ್ತ ಹಂದಿಗಳು ಮಾರುತ್ತಿರುವ ಹಂದಿಗಳ ಮೃತದೇಹಗಳು ಮೃತದೇಹಗಳು ಜೆಸಿಪಿ ಮೂಲಕ ಎತ್ತುವ ಕಾರ್ಯಾಚರಣೆ ಆಫ್ರಿಕನ್ ಜ್ವರ ದೃಢವಾಗಿ ಹಿನ್ನೆಲೆಯಲ್ಲಿ ಹಂದಿ ಸಾಕುವ ಮಾಲೀಕ ಸತ್ತ ಹಂದಿಗಳನ್ನು ಕೆರೆಗೆ ಬಿಸಾಡುವ ಘಟನೆ ಚಿಂತಾಮಣಿ ತಾಲೂಕಿನ ಊಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೆಬ್ಬರಿ ಗ್ರಾಮದ ಸಮೀಪದಲ್ಲಿರುವ ಕೆರೆಯಲ್ಲಿ ಕಂಡುಬಂದಿದೆ ಸುಮಾರು ಒಂದು ತಿಂಗಳಿನಿಂದ ವೆಂಕಟರೆಡ್ಡಿ ಎಂಬಾತ ತಮ್ಮ ತೋಟದಲ್ಲಿ ಹಂದಿಗಳನ್ನು ಸಾಕಾಣಿ ಮಾಡುತ್ತಿದ್ದು ಕೆಲ ಹಂದಿಗಳು ಮೃತಪಟ್ಟ ಹಿನ್ನೆಲೆ ಅದರ ರಕ್ತ ಪರೀಕ್ಷೆ ಮಾಡಿದ ನಂತರ ಆಫ್ರಿಕನ್ ಜ್ವರ ಬಂದಿರುವುದಾಗಿ ದೃಢಪಟ್ಟಿದೆ ಹಂದಿ ಸಾಕಾಣಿಕೆ ಮಾಡಿದ ಸತ್ತ ಹಂದಿಗಳನ್ನು ತೋಟದ ಸಮೀಪದಲ್ಲಿರುವ ಕೆರೆಗೆ ಬಿಸಾಡುವುದನ್ನು ಕಂಡ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಡಿಒಎಸ್ ಪಿ ಮುರಳೀಧರ್ ಗ್ರಾಮಾಂತರ ಠಾಣೆ ಸ ಶಿವರಾಜ್ ಗ್ರಾಮಾಂತರ ಪೊಲೀಸ್ ಠಾಣೆ ಸಿಬ್ಬಂದಿ ಹಾಗೂ ಪಶುಪಾಲನಾ ಇಲಾಖೆ ಡಿ ಡಿ ರಂಗಪ್ಪ ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಮಹೇಶ್ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರಾಮಚಂದ್ರ ರೆಡ್ಡಿ ಸೇರಿ ಹಲವು ಅಧಿಕಾರಿಗಳು ಮುಕ್ತ ಸ್ಥಳದ ಹುಂಡಿ ಕೆರೆಯಲ್ಲಿ ಸತ್ತಿರುವ ಹಂದಿಗಳನ್ನು ಜೆಸಿಪಿ ಮುಖಾಂತರ ಬೇರೆ ಕಡೆ ಸ್ಥಳಾಂತರ ಮಾಡುತ್ತಿದ್ದು ಸ್ಥಳೀಯ ಗ್ರಾಮದ ಪಂಚಾಯಿತಿಯಿಂದ ಕೆರೆಯನ್ನು ಸ್ವಚ್ಛಗೊಳಿಸಲು ಕಾರ್ಯನಿರ್ವಹಿಸುತ್ತಿದ್ದಾರೆ ಇನ್ನು ಈ ಕುರಿತು ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಹಂದಿ ಸಾಕಾಣಿಕೆ ಮಾಡಿ ಸತ್ತ ಹಂದಿಗಳನ್ನು ಕೆರೆಗೆ ಬಿಸಾಡುವುದರನ್ನು ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸಲು ಪೊಲೀಸ್ ಇಲಾಖೆಯ ಶಿಫಾರಸು ಮಾಡಲಾಗಿದೆ ಕೆರೆಯಲ್ಲಿ ಬಿಸಾಡಿರುವ ಹಂದಿಗಳು ಯಾವುದೇ ರೀತಿಯ ಬೇರೆ ಪ್ರಾಣಿಗಳಿಗೆ ತೊಂದರೆ ಉಂಟಾಗದಂತೆ ಜನರು ಯಾವುದೇ ಕಾರಣಕ್ಕೂ ಭಯಭೀತರಾಗಬಾರದು ಎಂದು ಹೇಳಿದರು ಸುಮಾರು ಎಕರೆ ವಿಸ್ತೀರ್ಣ ಹೊಂದಿದೆ ಇದರಲ್ಲಿ ಇರ್ತಕ್ಕಂಥದ್ದು ಹದಿನೈದು ಎಕರೆ ಒಂದು ನೀರು ನಮ್ಮ ಕೆಸಿ ನೀರು ಮತ್ತೆ ಮಳೆ ನೀರು ಸಂಗ್ರಹ ಆಗಿದೆ ಇದರಲ್ಲಿ ಹಂದಿಗಳನ್ನು ಸತ್ತ ಹಂದಿಗಳನ್ನು ಯಾರೋ ಇಲ್ಲಿ ಸಾಕ್ತಾಯಿದ್ರು ಅಂತೇಳಿ ಆ ಹಂದಿಗಳನ್ನು ಆಫ್ರಿಕನ್ ಸ್ವೈನ್ ಫ್ಲೂ ಅಂತ ಹೇಳ್ಬಿಟ್ಟು ಅಂದರೆ ಆಫ್ರಿಕನ್ ಹಂದಿ ಜ್ವರ ಅಂತೇಳಿ ಆ ಜ್ವರ ಬಂದಿದ್ರೆ ಅದನ್ನು ಸತ್ತಿರ್ತಕ್ಕಂಥ ಹಂದಿಗಳನ್ನು ತಗೊಬಂದು ಕೆರೆ ಒಳಗಡೆ ಹಾಕಿದ್ದಾರೆ ಸೊ ಇದಕ್ಕೆ ನಾವು ಈಗ ಪಂಚಾಯಿತಿ ಕಡೆಯಿಂದ ಮತ್ತು ತಹಶೀಲ್ದಾರ್ ಅವರು ಅವರು ಸಿಬ್ಬಂದಿ ಮತ್ತು ಪೊಲೀಸು ಹೆಲ್ತ್ ಡಿಪಾರ್ಟ್ಮೆಂಟು ಮತ್ತು ವೆಟರ್ನರಿ ಡಿಪಾರ್ಟ್ಮೆಂಟು ಎಲ್ಲ ಇವತ್ತು ಬೆಳಗ್ಗೆ ಗೊತ್ತಾಗಿ ಅಲ್ಲರೂ ಕೆರೆ ಹತ್ರ ಬಂದಿದ್ದೀವಿ ಈಗ ನಮ್ಮ ಪಂಚಾಯಿತಿ ಕಡೆಯಿಂದ ಏನು ಮಾಡ್ತಾಯಿದೆ ಅಂದರೆ ಸ ಕ್ಯಾಲ್ಷಿಯಮ್ ಹೈಪೊಕ್ಲೋರೈಟ್ ಅಂತೇಳ್ಬಿಟ್ಟು ಅದನ್ನು ಸೊಲ್ಯೂಷನನ್ನು ಈ ಎಲ್ಲ ಕಂಟಾಮಿನೇಷನ್ ಆಗಿರ್ತಕ್ಕಂಥ ನೀರನ್ನು ಕ್ಲೋರಿನೇಟೆಡ್ ಮಾಡೋದಕ್ಕೆ ಸೊ ಅದನ್ನು ಕ್ರಮ ಕೈಗೊಳ್ತಾ ಇದ್ವಿ ಈಗಾಗಲೇ ತಾವು ನೋಡ್ತಾ ಇರ್ಬೋದು ಇದನ್ನು ಸೊ ಈ ಕೆರೆನೆಲ್ಲ ಈ ಸತ್ತ ಹಂದಿಗಳನ್ನು ತೆಗೆದು ಡಿಸ್ಪೋಸಲ್ ಪ್ರಾಪರಾಗಿ ಡಿಸ್ಪೋಸಲ್ ಮಾಡ್ತಾ ಇದ್ವಿ ಮೋರ್ ಅವರು ಈ ಕ್ಲೋರಿನೇಟೆಡ್ ವಾಟ್ರಿಂದ ಶುದ್ಧೀಕರಣ ಮಾಡ್ತಾ ಇದ್ವಿ ಸರ್ ಇದರಿಂದ ಈ ಟಿಕ್ ಡಿಸೀಸಸ್ ಅಂತ ಹೇಳ್ಬಿಟ್ಟು ಅಂದರೆ ಯಾವುದೇ ಒಂದು ಈ ಪ್ರಾಣಿಗಳಿಗೆ ಬಿಟ್ಟರೆ ಹಂದಿ ಸ್ಪೀಸಿಸ್ ಆಗಿರ್ತಕ್ಕಂಥ ಪ್ರಾಣಿಗಳಿಗೆ ಬಿಟ್ಟರೆ ಬೇರೆ ಯಾವುದೇ ಪ್ರಾಣಿಗಳಿಗೆ ಎಫೆಕ್ಟ್ ಆಗಿಲ್ಲ ಆಗೋದಿಲ್ಲ ಅಂತ ವೆಟನರಿ ಡಾಕ್ಟ್ರು ಹೇಳಿದ್ದಾರೆ ಸೊ ಹಂಗಾಗಿ ಬೇರೆ ಯಾವುದೇ ಪ್ರಾಣಿಗಳಿಗೆ ಎಫೆಕ್ಟ್ ಆಗಿಲ್ಲ ನಾವು ನೋಡ್ತಾ ಇದ್ದೀವಿ ಇಲ್ಲಿ ಬಾತ್ಕೋಳಿಗಳೆಲ್ಲ ಇದ್ದಾವೆ ಮೀನುಗಳು ಇದ್ದಾವೆ ಅದಕ್ಕೆ ಕಪ್ಪೆಗಳು ಇದ್ದಾವೆ ಯಾವುದೇ ಪ್ರಾಣಿಗಳಿಗೆ ಎಫೆಕ್ಟ್ ಆಗಿಲ್ಲ ಅಂದಿಗಳನ್ನು ಪ್ರಾಪರಾಗಿ ಹಿಂದೆ ಇದನ್ನು ಒಂದು ಏಳೆಂಟು ದಿವಸ ಹಿಂದುಗಡೆ ಹಾಕಿರಬಹುದು ಅಂತೇಳಿ ಈಗ ಇದನ್ನು ನೋಡಿದ ಕಾಣ್ಬೋದು ಅಥವಾ ಹೆಚ್ಚಾಗಿ ಏನಾದರೂ ಮಳೆ ಬಂತಂದರೆ ಡೈಲ್ಯೂಷನ್ ಆಗ್ತದೆ ಇಲ್ಲ ಅಂತಂದರೆ ಇದನ್ನು ಇನ್ನೂ ಒಂದು ಬೇಕಾದ್ರೆ ಕ್ಲೋರಿನೇಷನ್ ಮಾಡಿ ನೀರನ್ನು ಶುದ್ಧೀಕರಣ ಮಾಡಿ ಮುಂದಿನ ಪ್ರಾಣಿ ಪಕ್ಷಿಗಳಿಗೆ ಏನು ಅಪಾಯ ಆಗಲಿಕ್ಕೆ ಕ್ರಮ ತಗೋದು ಇಲ್ಲ ವೆಟನರಿ ಡಿಪಾರ್ಟ್ಮೆಂಟಿಂದ ಒಂದು ಕೇಸ್ ಬುಕ್ ಆಗ್ತದೆ ಅವ್ರ ಮೇಲೆ ಒಂದು ಎಫ್ ಐ ಆರ್ ಮಾಡಿಸ್ತೀವಿ ಅದರಿಂದ ಒಂದು ಕೆರೆ ಇದು ಬಂದು ಪಿ ಆರ್ ಡಿ ಸೇರುತ್ತೆ ಅವ್ರ ಕಡೆಯಿಂದ ಒಂದು ಎಫ್ ಐ ಆರ್ ಮಾಡಿಸೋದಕ್ಕೆ ಮಾಡಿಸ್ತೀವಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಪಿ ಆರ್ ಡಿ ಇಲಾಖೆ ಇನ್ವಾಲ್ವ್ ಆಗಿದೆ ವೆಟರ್ನರಿ ಇಲಾಖೆ ಮ್ಯಾಲೇಜ್ಮೆಂಟ್ ಇಲಾಖೆ ಒಂದು ಇನ್ವಾಲ್ವ್ ಆಗಿದೆ ಸೊ ಅವ್ರ ಕಡೆಯಿಂದ ಒಂದು ಕಂಪ್ಲೇಂಟ್ ಮಾಡಿ ಎಫ್ ಐ ಆರ್ ಮಾಡ್ತೀವಿ ಅದಾದಮೇಲೆ ಪೊಲೀಸರು ಎನ್ಕ್ವೈರಿ ಮಾಡಿ ಏನಿದೆ ಅದು ನಿಯಮಾನುಸಾರ ಕ್ರಮ ಆಗುತ್ತೆ ನಾವು ಅದಕ್ಕೋಸ್ಕರನೇ ಇದು ಒಂದು ಪ್ರಿವೆಂಟಿವ್ ಆ್ಯಕ್ಟ್ ಆಗಿ ಕ್ಲೋರಿನೇಷನ್ ಅಂತ ಮಾಡ್ತಾ ಇದ್ದೀವಿ ಯಾರಿಗೂ ಕೂಡ ಭಯ ಪಡುವಂಥದ್ದಿಲ್ಲ ಇದು ಒಂದು ಸ್ಪೀಶೀಸಿಂದ ಇನ್ನೊಂದು ಸ್ಪೀಶೀಸ್ಗೆ ಹರಡುವಂಥ ವೈರಸ್ ಏನಲ್ಲ ಇದು ಬರೀ ಒಂದು ಹಂದಿಗಳಿಗೆ ಒಂದು ಹಂದಿಯಿಂದ ಇನ್ನೊಂದು ಹಂದಿಗೆ ಹರಡುವಂಥ ಒಂದು ಸ್ಪೀಶೀಸ್ ಆಗಿದೆ ಸೊ ಹಂಗಾಗಿ ವೈರಸ್ಸಿಂದ ಭಯ ಪಡುವಂಥದ್ದಿಲ್ಲ ಆದರೆ ಒಂದು ಮುಂಜಾಗ್ರತಾ ಕ್ರಮವಾಗಿ ನಾವು ಕ್ಲೋರಿನೇಷನ್ ಅಂತ ಮಾಡಿ ಇದನ್ನೆಲ್ಲನೂ ಅಷ್ಟೇ ಯಾರಿಗೂ ನೀರನ್ನು ಬಳಸೋದ್ರಿಂದ ಏನು ತೊಂದರೆ ಆಗಲಿ ಇಲ್ಲಿ ಅಂತ ಒಂದು ಕ್ರಮವಹಿಸ್ತಾ ಇದ್ದೀನಿ Subscribe to my channel. Subscribe to my channel.